ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ನಮ್ಮ ಕೋಲಾರಿನ ಶೃಂಗೇರಿ ಶಂಕರ ಮಠವು ಈ ಪ್ರಾಂತ್ಯದ ಎಲ್ಲ ಆಸ್ತಿಕ ಭಕ್ತ ಮಹಾಜನರ ಪರಮಶ್ರದ್ಧಾ ಕೇಂದ್ರವಾಗಿ ಜಗನ್ಮಾತೆ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಸ್ವರೂಪಿಣಿಯಾದ ಜಗನ್ಮಾತೆ ಶ್ರೀ ಶ್ರೀ ಶಾರದಾಂಬೆಯ ದಿವ್ಯ ಸನ್ನಿಧಾನದಿಂದ ವಿರಾಜಮಾನವಾಗಿ ಜಗದ್ಗುರು ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರು ಮೊದಲಾದ ದಿವ್ಯ ಸಾನ್ನಿಧ್ಯಗಳಿಂದ ವಿರಾಜಮಾನವಾಗಿದೆ. ಈ ಶಂಕರ ಮಠದಲ್ಲಿ ಅನೇಕ ವರ್ಷಗಳಿಂದ ಪ್ರತಿ ವರ್ಷವೂ ಆಯಾ ಸಂದರ್ಭಗಳಲ್ಲಿ ಅನೇಕ ವಿಧವಾದಂತಹ ಧಾರ್ಮಿಕವಾದ ಆಚರಣೆಗಳು ನಡೀತಾ ಇರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಒಂದು ವಿಶಿಷ್ಟವಾದ ಧಾರ್ಮಿಕ ವಾತಾವರಣವನ್ನು ಹೊಂದಿರುವಂತಹ ಶಾಖಾ ಮಠವು ಇದು ಆಗಿರುವುದು ಸಂತೋಷಕರವಾದಂತಹ ಒಂದು ವಿಷಯವಾಗಿದೆ. ಇಲ್ಲಿ ಪ್ರಸ್ತುತ ಈ ಒಂದು ಶಂಕರ ಜಯಂತಿ, ಈ ವರ್ಷದ ಈ ವಿಶ್ವಾವಸು ಸಂವತ್ಸರದ ಶಂಕರ ಜಯಂತಿ ಮಹೋತ್ಸವವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಇದಕ್ಕಿಂತ ಮೊದಲೇ ಜಗದ್ಗುರು ಶ್ರೀ ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರ ಪವಿತ್ರವಾದಂತಹ ಮಂತ್ರವಾದ ನಮಃಶಂಕರಾಯ ಅನ್ನುವಂತಹ ಮಂತ್ರವನ್ನು ಭಕ್ತ ಮಹಾಜನರೆಲ್ಲರೂ ಸಹ ಜಪವನ್ನು ಮಾಡಿದ್ದಾರೆ. ಈ ಒಂದು ಜಪವು ಮೊದಲು ಸಂಕಲ್ಪ ಮಾಡಿದಂತಹ ಸಂಖ್ಯೆಗಿಂತಲೂ ಅತ್ಯಂತ ಅಧಿಕವಾದಂತಹ ಒಂದು ಸಂಖ್ಯೆಯನ್ನು ಹೊಂದಿ ಸುಮಾರು ಎರಡೂವರೆ ಕೋಟಿಗೂ ಅಧಿಕವಾದಂತಹ ಸಂಖ್ಯೆಯಲ್ಲಿ ಈ ಒಂದು ಮಂತ್ರದ ಜಪವನ್ನು ಮಾಡಿರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಮೊದಲು ಸಂಕಲ್ಪಿತವಾದಂತಹ ಒಂದು ಸಂಖ್ಯೆಗೂ ಭಕ್ತ ಮಹಾಜನರೆಲ್ಲರೂ ವಿಶಿಷ್ಟವಾದಂತಹ ಉತ್ಸಾಹದಿಂದ ಇದರಲ್ಲಿ ಭಾಗವಹಿಸಿ ಮಾಡಿದಂತಹ ಜಪದ ಸಂಖ್ಯೆಯು ಯಾವುದು ಕೊನೆಯಲ್ಲಿ ನಮಗೆ ಕಾಣಿಸ್ತಾ ಇದೆಯೋ ಇದಕ್ಕೂ ತುಂಬ ಒಂದು ವ್ಯತ್ಯಾಸವಿದೆ. ಅಂದರೆ ಅಷ್ಟೊಂದು ವಿಶಿಷ್ಟವಾದಂತಹ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಮಂತ್ರ ಜಪವು ನಡೆದಿರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯವಾಗಿದೆ. ಅನೇಕ ವರ್ಷಗಳ ಹಿಂದೆ ನಮ್ಮ ಪರಮಪೂಜ್ಯ ಗುರುವರ್ಯರು ಈ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠದ ಪ್ರಸ್ತುತ ಅಧಿಪತಿಗಳು ವಿದ್ಯಾ ತಪೋಮೂರ್ತಿಗಳಾದ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರು ಒಂದೇ ಮಾತಿನಲ್ಲಿ ಹೇಳಬೇಕು ಅಂತಂದರೆ ನಮಗೆಲ್ಲರಿಗೂ ಸಹ ಎಲ್ಲ ಭಕ್ತ ಮಹಾಜನರೂ ಸಹ ಮುಕ್ತ ಕಂಠದಿಂದ ನಡೆದಾಡುವಂತಹ ಶಾರದಾಮ್ಮನವರು ಎಂಬುದಾಗಿ ಯಾರನ್ನು ನಾವು ಕೀರ್ತಿಸ್ತೇವೋ ಅವರ ಬಗ್ಗೆ ಅಂತಹ ಒಂದು ಭಾವನೆಯನ್ನು ಎಲ್ಲ ಆಸ್ತಿಕ ಮಹಾಜನರು ಸಹ ಹೊಂದಿದವರಾಗಿದ್ದಾರೋ ಅಂತಹ ನಮ್ಮ ಗುರುವರ್ಯರ ಮುಖಾರವಿಂದದಿಂದ ಈ ಒಂದು ಮಂತ್ರದ ಉಪದೇಶವು ಅನೇಕ ವರ್ಷಗಳ ಹಿಂದೆ ಎಲ್ಲರೂ ಸಹ ಜಪವನ್ನು ಮಾಡುವುದಕ್ಕಾಗಿ ನಡೆದಿತ್ತು. ಅಂದಿನಿಂದಲೂ ಪ್ರಾರಂಭವಾಗಿ ಅನೇಕ ಜನರು ಇದರಲ್ಲಿ ಕೋಟ್ಯಂತರ ಜನರು ಈ ಒಂದು ಜಪವನ್ನು ಮಾಡುತ್ತಿರುವುದು ಪ್ರಾರಂಭವಾಗಿ ಈಗಲೂ ಸಹ ನಡೀತಾ ಇದೆ. ತದನಂತರ ಕಾಲದಲ್ಲಿ ನಮ್ಮ ಗುರುಗಳ ಒಂದು ಕೃಪೆಯಂತೆ ನಾವು ಸಹ ಅನೇಕ ಕಡೆಗಳಲ್ಲಿ ಜನರಿಗೆ ಈ ಒಂದು ಮಂತ್ರದ ಉಪದೇಶವನ್ನು ಮಾಡಿದ್ದೇವೆ. ಅದರಂತೆ ಎಲ್ಲ ಜನರು ಸಹ ವಿಶೇಷವಾದ ಉತ್ಸಾಹದಿಂದ ಈ ಮಂತ್ರ ಜಪವನ್ನು ಮಾಡುತ್ತಿರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಅದರಲ್ಲಿ ಈ ನಮ್ಮ Kolar Sringeri Shankara Math ಭಕ್ತ ಮಹಾಜನರು ವಿಶೇಷವಾದಂತಹ ಶ್ರದ್ಧೆಯಿಂದ ಈ ಒಂದು ಕಾರ್ಯದಲ್ಲಿ ಭಾಗವಹಿಸಿ ಅತ್ಯಲ್ಪ ಕಾಲದಲ್ಲೇ ಎರಡೂವರೆ ಕೋಟಿಗಿಂತಲೂ ಅಧಿಕವಾದಂತಹ ಸಂಖ್ಯೆಯಲ್ಲಿ ಈ ಮಂತ್ರದ ಜಪವನ್ನು ಮಾಡಿರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಶಂಕರ ಭಗವತ್ಪಾದಾಚಾರ್ಯರು ಇವತ್ತಿನ ದಿವಸ ನಾವು ಒಂದು ವಿಶಿಷ್ಟವಾದಂತಹ ಧಾರ್ಮಿಕವಾದಂತಹ ವಾತಾವರಣದಲ್ಲಿದ್ದೀವಿ. ಇಂತಹ ಒಂದು ಧರ್ಮವನ್ನು, ಧರ್ಮಾಚರಣೆಗಳನ್ನು, ವೇದ ಮಂತ್ರಗಳನ್ನು, ಶಾಸ್ತ್ರಗಳನ್ನು, ಕ್ಷೇತ್ರಗಳನ್ನು ನಾವು ನೋಡ್ತಾ ಇದ್ದೀವಿ. ಇಡೀ ಜಗತ್ತಿಗೆ ಆಶ್ರಯವಾಗಿರ್ತಕ್ಕಂತಹ ಈ ಒಂದು ಸನಾತನ ಹಿಂದೂ ಧರ್ಮ ಏನಿದೆಯೋ ಈ ಒಂದು ಧರ್ಮವನ್ನು ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೀವಿ, ಆಚರಣೆ ಮಾಡ್ತಾ ಇದ್ದೀವಿ ಅಂತಂದರೆ ಇಂತಹ ಒಂದು ಧರ್ಮವನ್ನು ಸಂರಕ್ಷಣೆ ಮಾಡುವುದಕ್ಕೆ ಮಾಡಿದವರು ಜಗದ್ಗುರು ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರು. ಅವರು ಈ ಒಂದು ಧರ್ಮವನ್ನು ಉದ್ಧಾರ ಮಾಡಿದ್ದಲ್ಲದೆ ಈ ಒಂದು ಧರ್ಮದ ಮಹತ್ವವನ್ನು ಇಡೀ ಜಗತ್ತಿಗೆ ಉಪದೇಶ ಮಾಡಿದ್ದಾರೆ, ಘೋಷಿಸಿದ್ದಾರೆ. ಈ ಒಂದು ಧರ್ಮ ಎಷ್ಟು ಮಹತ್ವಪೂರ್ಣವಾದದ್ದು ಅನ್ನುವುದನ್ನು ಎಲ್ಲರಿಗೂ ಸಹ ತಿಳಿಸಿದ್ದಾರೆ. ಯಾಕೆ ಅಂತಂದರೆ ಎಲ್ಲರೂ ಸಹ ಈ ಒಂದು ಧರ್ಮದ ಒಂದಿಷ್ಟು ವಿಷಯಗಳನ್ನು, ಒಂದಿಷ್ಟು ಅಂಶಗಳನ್ನು ಮಾತ್ರವೇ ನೋಡಿದವರಾಗಿ ಈ ಒಂದು ಧರ್ಮದ ಬಗ್ಗೆ ಸ್ವಲ್ಪ ಮಾತ್ರವೇ ತಿಳ್ಕೊಂಡು, ಅದು ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಭ್ರಮೆಯಿಂದ ತಿಳಿದುಕೊಂಡು ಇದನ್ನು ದುಷ್ಪ್ರಚಾರ ಮಾಡುವಂತಹ ಒಂದು ಕಾರ್ಯವನ್ನು ಮತ್ತು ಜನರ ಮನಸ್ಸಿನಲ್ಲಿ ತಪ್ಪು ಕಲ್ಪನೆಗಳನ್ನು ಉಂಟು ಮಾಡುವಂತಹ ಒಂದು ಕಾರ್ಯವನ್ನು ಮಾಡುತ್ತಿರುವಂತಹ ಸಮಯದಲ್ಲಿ ಶಂಕರ ಭಗವತ್ಪಾದಾಚಾರ್ಯರು ಅವತಾರ ಮಾಡಿ ಈ ಒಂದು ಧರ್ಮವನ್ನು, ಈ ಒಂದು ಧರ್ಮದ ಮಹತ್ವವನ್ನು ಎಲ್ಲರಿಗೂ ಸಹ ಉಪದೇಶ ಮಾಡಿದರು. ಮತ್ತೆ ಆಗಿನ ಕಾಲದಲ್ಲಿದ್ದಂತಹ ಒಂದು ಸಂದರ್ಭ ಅಂತಂದರೆ ಎಲ್ಲರೂ ಸಹ ಇದರ ಬಗ್ಗೆ ಸ್ವಲ್ಪ ಮಾತ್ರವೇ ತಿಳ್ಕೊಂಡು, ಆಪಾತವಾಗಿ ಆಪಾತವಾಗಿ ಮಾತ್ರವೇ ತಿಳ್ಕೊಂಡು, ಆಳವಾಗಿ ಇದನ್ನು ತಿಳ್ಕೊಳ್ಳದೆ ಸ್ವಲ್ಪ ಸ್ವಲ್ಪ ತಿಳ್ಕೊಂಡು ಈ ಒಂದು ಧರ್ಮದ ಬಗ್ಗೆ ದುಷ್ಪ್ರಚಾರವನ್ನು ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಶಂಕರರು ಅವರೆಲ್ಲರಿಗೂ ಸಹ ಈ ಒಂದು ಧರ್ಮದ ಮಹತ್ವವನ್ನು ಉಪದೇಶ ಮಾಡಿದ್ದಾರೆ. ಎಲ್ಲ ಶ್ರುತಿ ಸ್ಮೃತಿ ಪುರಾಣ, ಅದಕ್ಕೆ ನಾವು ಶಂಕರರ ಬಗ್ಗೆ ಹೇಳುವಾಗ ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಎಂಬುದಾಗಿ ಹೇಳ್ತೀವಿ.
ಇಷ್ಟೆಲ್ಲ ಸಮಸ್ತ ವೈದಿಕ ವಾಂಗ್ಮಯದಲ್ಲೂ ಇರತಕ್ಕಂತಹ ಅನೇಕ ಎಲ್ಲ ವಿಚಾರಗಳನ್ನು ತಿಳಿದಿರತಕ್ಕಂತಹ ಶಂಕರ ಭಗವತ್ಪಾದಾಚಾರ್ಯರು ಈ ಒಂದು ಧರ್ಮದ ಮಹತ್ವವನ್ನು ಎಲ್ಲರಿಗೂ ಸಹ ತಿಳಿಸಿದ್ದಾರೆ. ಈ ಒಂದು ಧರ್ಮದ ಸಂಸ್ಥಾಪನೆಯನ್ನು ಮಾಡಿದ್ದಾರೆ. ಶಂಕರರು ಎಷ್ಟು ದೃಢವಾಗಿ ನಮ್ಮ ಧರ್ಮದ ಸಂಸ್ಥಾಪನೆಯನ್ನು ಮಾಡಿದ್ದಾರೆ ಅಂತ ಕೇಳಿದರೆ, ಅವರ ಅವತಾರವಾಗಿ ಹನ್ನೆರಡು ಹದಿಮೂರು ಶತಮಾನಗಳಾದರೂ ಸಹ ಈ ಹ ಇಷ್ಟು ಶತಮಾನಗಳಲ್ಲಿ ಈ ಧರ್ಮದ ಮೇಲೆ ಅನೇಕ ಬಾರಿ ಆಕ್ರಮಣಗಳು ನಡೆದು ಇದನ್ನು ಎಷ್ಟೋ ಜನ ನಾಶ ಮಾಡಬೇಕು ಅಂತ ಎಷ್ಟು ಪ್ರಯತ್ನಗಳನ್ನು ಮಾಡಿದರೂ ಸಹ ಇವತ್ತಿಗೂ ಈ ಒಂದು ಧರ್ಮವು ಇಷ್ಟು ದೃಢವಾಗಿ ನಿಂತಿದೆ. ಎಷ್ಟೋ ಜನ ಇದನ್ನು ನಾಶ ಮಾಡಬೇಕು ಅಂತ ಬಹುವಿಧವಾಗಿ ಪ್ರಯತ್ನ ಮಾಡಿದರೂ ಮಾಡ್ತಾ ಇದ್ದಾರೆ, ಬಹುಶಃ ಮುಂದೇನೂ ಮಾಡುವವರು ಇದ್ದೇ ಇರ್ತಾರೆ. ಆದರೆ ಇಂತಹ ಒಂದು ಸಂದರ್ಭದಲ್ಲೂ ಸಹ ಇವತ್ತಿಗೂ ಈ ಒಂದು ಧರ್ಮ ಇಷ್ಟು ದೃಢವಾಗಿ ನಿಂತಿದೆ ಅಂತಂದರೆ ಅದಕ್ಕೆ ಕಾರಣ ಶಂಕರ ಭಗವತ್ಪಾದಾಚಾರ್ಯರು ಮಾಡಿರ್ತಕ್ಕಂತಹ ಧರ್ಮ ಸಂಸ್ಥಾಪನೆ ಹಾಗೂ ಶಂಕರರು ಪ್ರತಿಷ್ಠೆ ಮಾಡಿದಂತಹ ಚತುರಾಮ್ನಾಯ ಪೀಠಗಳಲ್ಲೂ ಪೀಠಗಳು, ಆ ಪೀಠಗಳಲ್ಲಿ ಬಂದಿರತಕ್ಕಂತಹ ಆಚಾರ್ಯ ಪರಂಪರೆ, ಈ ಪರಂಪರೆಯಲ್ಲಿ ಬಂದಿರತಕ್ಕಂತಹ ನಮ್ಮ ವಿದ್ಯಾರಣ್ಯ ಮಹಾಸ್ವಾಮಿಗಳು, ವಿಶೇಷವಾಗಿ ಶೃಂಗೇರಿ ಶಾರದಾ ಪೀಠದ ಪರಂಪರೆಯಲ್ಲಿ ಜಗದ್ಗುರು ಶ್ರೀ ವಿದ್ಯಾರಣ್ಯ ಮಹಾಸ್ವಾಮಿಗಳವರು ಹನ್ನೆರಡನೇ ಅಧಿಪತಿಗಳಾಗಿದ್ದವರು. ಹೀಗೆ ಈ ಒಂದು ಪರಂಪರೆಯಲ್ಲಿ ಬಂದಿರತಕ್ಕಂತಹ ಆಚಾರ್ಯರು ಸಹ ಮಾಡಿರ್ತಕ್ಕಂತಹ ಒಂದು ವಿಶೇಷವಾದ ಧರ್ಮ ಸಂರಕ್ಷಣದಿಂದ ಇವತ್ತಿಗೂ ಈ ಒಂದು ಧರ್ಮ ಅನ್ನುವುದು ಸ್ಥಿರವಾಗಿರುವುದನ್ನು ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಈ ರೀತಿಯಾಗಿ ಈ ಲೋಕಕ್ಕೆ ವಿಶೇಷವಾಗಿ ಅನುಗ್ರಹ ಮಾಡಿದಂಥವರು ಜಗದ್ಗುರು ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರು. ಅವರ ಒಂದು ಚರಿತ್ರೆಯನ್ನು ಪಠನ ಮಾಡುವುದರಿಂದ, ಅವರ ಒಂದು ಮಂತ್ರವನ್ನು ಜಪ ಮಾಡುವುದರಿಂದ ಎಲ್ಲ ವಿಧವಾದಂತಹ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ ಅನ್ನುವಂತಹ ವಿಷಯದಲ್ಲಿ ಯಾವುದೇ ಸಂದೇಹಕ್ಕೆ ಅವಕಾಶ ಇಲ್ಲ. ನಾವು ಶಂಕರರ ಒಂದು ಚರಿತ್ರೆಯನ್ನು ನೋಡಿದರೆ ಶಂಕರ ಭಗವತ್ಪಾದಾಚಾರ್ಯರು ಎಷ್ಟು ಜನರಿಗೆ ಅನುಗ್ರಹ ಮಾಡಿದ್ದಾರೆ, ಅದೆಷ್ಟೋ ಜನರಿಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡಿದ್ದಾರೆ. ಶಂಕರಾಚಾರ್ಯರ ಬಗ್ಗೆ ಹೇಳಬೇಕು ಅಂತಂದರೆ, ಅವರು ಭಕ್ತರಿಗೆ ಮಾಡಿದಂತಹ ಅನುಗ್ರಹದ ಬಗ್ಗೆ ಹೇಳಬೇಕು ಅಂತಂದರೆ, ಗೀತೆಯಲ್ಲಿ ಭಗವಂತ ಭಕ್ತರನ್ನು ನಾಲ್ಕು ವಿಧ ಎಂಬುದಾಗಿ ವಿಭಾಗ ಮಾಡಿದ್ದಾನೆ. ಅಲ್ಲಿ ಕಷ್ಟದಲ್ಲಿರ್ತಕ್ಕಂಥವರು ಕೆಲವರು, ಜ್ಞಾನವನ್ನು ಬಯಸುವಂಥವರು ಕೆಲವರು, ಸಂಪತ್ತನ್ನು ಬಯಸುವವರು ಕೆಲವರು, ಇದು ಯಾವುದನ್ನು ಬಯಸದೇ ಇರುವವರು ಇರು ಬಯಸದೇ ಇದ್ದರೂ ಭಕ್ತರಾಗಿರ್ತಕ್ಕಂಥವರು ಕೆಲವರು. ಹೀಗೆ ನಾಲ್ಕು ವಿಧವಾಗಿ ಭಕ್ತರಿರ್ತಾರೆ ಎಂಬುದಾಗಿ ಗೀತೆಯಲ್ಲಿ ಭಗವಂತ ಹೇಳಿದ್ದಾನೆ. ನಾವು ಶಂಕರರ ಚರಿತ್ರೆಯನ್ನು ನೋಡಿದರೆ ಈ ಎಲ್ಲ ಭಕ್ತರಿಗೂ ಅವರ ಅನುಗ್ರಹ ಮಾಡಿದ್ದನ್ನು ನಾವು ನೋಡಬಹುದಾಗಿದೆ. ಏನು ಅಂತಂದರೆ, ಮೊದಲನೇದಾಗಿ ಕಷ್ಟದಲ್ಲಿರ್ತಕ್ಕಂಥವರು. ಒಂದ್ಸಲ ನರ್ಮದಾ ನದಿ ಪ್ರವಾಹವು ತುಂಬ ಅಧಿಕವಾಗಿ ಮಳೆಗಾಲದಲ್ಲಿ ಅಲ್ಲಿರ್ತಕ್ಕಂತಹ ಎಲ್ಲ ಗ್ರಾಮಗಳು ಮುಳುಗಿ ಹೋಗ್ತಾ ಅಲ್ಲಿದ್ದಂತಹ ಜನರೆಲ್ಲರೂ ಸಹ ತುಂಬ ತೊಂದರೆಯನ್ನು ಅನುಭವಿಸ್ತಾ ಇದ್ದಂತಹ ಸಂದರ್ಭದಲ್ಲಿ ಅವರ ಒಂದು ತೊಂದರೆಯನ್ನು ನೋಡಿ ಶಂಕರರು ತಕ್ಷಣವೇ ಅದಷ್ಟು ಪ್ರವಾಹ ಜಲವನ್ನು ತಮ್ಮ ಕಮಂಡಲದಲ್ಲಿ ಬಂಧಿಸಿ ಎಲ್ಲ ಊರಿನವರನ್ನು ಎಲ್ಲ ಗ್ರಾಮಗಳನ್ನು ರಕ್ಷಿಸಿದರು ಅನ್ನುವುದನ್ನು ನಾವು ಅವರ ಚರಿತ್ರೆಯಲ್ಲಿ ನೋಡಬಹುದು. ಹಾಗೂ ವಿಶೇಷವಾಗಿ ಶಂಕರರು ತಮ್ಮ ಯಾತ್ರೆಯಲ್ಲಿ ಕೊಲ್ಲೂರು ಕ್ಷೇತ್ರಕ್ಕೆ ಆಗಮಿಸಿದಾಗ ಅಲ್ಲಿ ಒಬ್ಬ ತಂದೆ ತಾಯಿಗಳು ತಮ್ಮ ಮಗು, ಚಿಕ್ಕ ಮಗುವಿನ ಒಂದು ಪ್ರಾಣವನ್ನು ಕಳ್ಕೊಂಡು, ಆ ಪ್ರಾಣವು ಹೋಗಿ ಮಗುವಿನ ಮಗುವನ್ನು ಕಳ್ಕೊಂಡು ಆ ಮಗುವಿನ ಶರೀರವನ್ನು ಮುಂದೆ ಇಟ್ಟುಕೊಂಡು ಅಳ್ತಾ ತುಂಬ ದುಃಖಿತರಾಗಿದ್ದಾಗ ಆ ಅವರ ಒಂದು ಆ ದುಃಖವನ್ನು ನೋಡಿ ಶಂಕರರು ಆ ಮಗುವಿಗೆ ಪುನಃ ಪ್ರಾಣವನ್ನು ಕೊಟ್ಟು ಅನುಗ್ರಹವನ್ನು ಮಾಡಿರ್ತಕ್ಕಂತಹ ಒಂದು ಘಟನೆಯನ್ನು ನಾವು ಅವರ ಚರಿತ್ರೆಯಲ್ಲಿ ನೋಡ್ಬೋದು. ಈ ರೀತಿಯಾಗಿ ಆರ್ತರಾಗಿ ಕಷ್ಟದಲ್ಲಿರ್ತಕ್ಕಂಥವರಿಗೆ ಅವರ ಅನುಗ್ರಹವನ್ನು ಮಾಡಿದ್ದಾರೆ. ಮತ್ತು ಜಿಜ್ಞಾಸುಗಳಿಗೆ, ಯಾರಿಗೆ ಜ್ಞಾನವು ಬೇಕಾಗಿದೆಯೋ ಅವರೆಲ್ಲರಿಗೂ ಸಹ ಅದ್ಭುತವಾದಂತಹ ಒಂದು ಜ್ಞಾನ, ಅದು ಎಂಥ ಒಂದು ಜ್ಞಾನವನ್ನು ಕೊಟ್ಟಿದ್ದಾರೆ. ಶಂಕರರ ಅವತಾರವಾಗಿರುವುದೇ ಜ್ಞಾನವನ್ನು ಕೊಡುವುದಕ್ಕೋಸ್ಕರ, ಇಡೀ ಜಗತ್ತಿನ ಅಜ್ಞಾನವನ್ನು ಹೋಗಲಾಡಿಸಿ ಜ್ಞಾನವನ್ನು ಕೊಡುವುದಕ್ಕೋಸ್ಕರ ಶಂಕರರ ಅವತಾರವಾಯಿತು. ಅಂದರೆ ಅಲ್ಲಿಗೆ ಆ ಒಂದು ಶಂಕರರು ಹೇಗೆ ಅನುಗ್ರಹ ಮಾಡಿದ್ದಾರೆ ಅಂತ ಕೇಳಿದರೆ, ಎಂಥ ಒಂದು ಜ್ಞಾನವನ್ನು ಈ ಜಗತ್ತಿಗೆ ನೀಡಿದ್ದಾರೆ ಅಂತಂದರೆ ಅದ್ವೈತ ತತ್ವಜ್ಞಾನವನ್ನು ನೀಡಿದ್ದಾರೆ. ಒಂದು ಸಾಧಾರಣವಾದಂತಹ ನೀತಿಯಿಂದ ಹಿಡಿದು ಅದ್ವೈತ ತತ್ವದವರೆಗೆ ಅನೇಕ ವಿಧವಾದಂತಹ ವಿಚಾರಗಳನ್ನು ಉಪದೇಶ ಮಾಡಿದ್ದಾರೆ. ಈ ಅದ್ವೈತ ತತ್ವ ಅನ್ನೋದೇನಿದೆಯೋ ಇದರ ಬಗ್ಗೆ ಉಪನಿಷತ್ತುಗಳು ಏನು ಹೇಳ್ತಾ ಇವೆ ಅಂತ ಕೇಳಿದರೆ, ಆತ್ಮನಿ ಖಲ್ವರೆ ದೃಷ್ಟೇ ಶ್ರುತೆ ಮತೆ ವಿಜ್ಞಾತೆ ಇದಂ ಸರ್ವಂ ವಿದಿತಂ ಕಸ್ಮಿನ್ನು ಭಗವೋ ವಿಜ್ಞಾತೆ ಸರ್ವಮಿದಂ ವಿಜ್ಞಾತಂ ಭವತಿ ತಸ್ಮೈ ಸಹೋವಾಚ ಅಂಥೇಳಿ ಉಪನಿಷತ್ತುಗಳಲ್ಲಿ ಇದೆ. ಅಂದರೆ ಏನಿದರ ಅರ್ಥ ಅಂತ ಕೇಳಿದರೆ, ಅದ್ವೈತ ತತ್ವವನ್ನು ತಿಳಿದುಕೊಂಡ ಮೇಲೆ ಇನ್ನು ತಿಳಿದುಕೊಳ್ಳುವುದಕ್ಕೆ ಏನೂ ಉಳಿಯುವುದಿಲ್ಲ. ಸಾಧಾರಣವಾಗಿ ಲೋಕದಲ್ಲಿ ನಾವು ಯಾವುದೇ ಒಂದು ವಿಚಾರ ತಿಳ್ಕೊಂಡ್ರೂ ಇನ್ನೂ ಅದರ ಮೇಲೆ ಅದರ ಮೇಲಿನ ವಿಚಾರ, ಅದರ ಮೇಲಿನ ವಿಚಾರ, ಅದರ ಮೇಲಿನ ವಿಚಾರ ಅನ್ನೋದು ಇದ್ದೇ ಇರುತ್ತೆ. ಹೀಗೆ ನಾವು ಎಷ್ಟು ತಿಳ್ಕೊಂಡ್ರೂ ಇನ್ನೂ ತಿಳ್ಕೊಳ್ಬೇಕಾದ್ದು ಉಳಿದಿರುತ್ತೆ. ಆದರೆ ಈ ಆ ಆ ಒಂದು ಇನ್ನೂ ತಿಳ್ಕೊಳ್ಬೇಕು ಇನ್ನೂ ತಿಳ್ಕೊಳ್ಬೇಕು ಅನ್ನುವಂತಹ ಒಂದು ಪರಿ ಕ್ರಮ ಏನಿದೆಯೋ ಅದಕ್ಕೆ ಎಲ್ಲಿ ಸಮಾಪ್ತಿ ಅಂತ ಕೇಳಿದರೆ ಅದ್ವೈತ ತತ್ವದಲ್ಲಿ. ಇದನ್ನೇ ಶಾಸ್ತ್ರಗಳು ಹೇಳ್ತಾ ಇವೆ. ಇದನ್ನು ತಿಳಿದುಕೊಂಡ್ರೆ ಎಲ್ಲವುದನ್ನು ತಿಳಿದ ಹಾಗೆ ಆಗುತ್ತೆ ಎಂಬುದಾಗಿ ಹೇಳಿದ್ದಾರೆ. ಬೇರೆ ಯಾವುದನ್ನು ತಿಳಿದುಕೊಳ್ಳುವ ಅವಶ್ಯಕತೆ ಇಲ್ಲ, ಎಲ್ಲವುದನ್ನು ತಿಳಿದ ಹಾಗೆ ಆಗುತ್ತೆ, ಇದರ ಮೇಲೆ ಇನ್ಯಾವುದೂ ಇಲ್ಲ. ಅಲ್ಲಿಗೆ ಇಂತಹ ಒಂದು ಅದ್ವೈತ ತತ್ವವನ್ನೇ ಶಂಕರರು ಈ ಜಗತ್ತಿಗೆ ಉಪದೇಶ ಮಾಡಿದ್ದಾರೆ. ಹಾಗಾಗಿ ಇನ್ನು ಜಿಜ್ಞಾಸುಗಳಿಗೆ ಅವರು ಕೊಟ್ಟಿರುವಂತಹ ಇನ್ನು ಜ್ಞಾನದ ಬಗ್ಗೆ ನಾವು ಹೇಳಬೇಕಾದ್ದೇನಿದೆ, ಇಷ್ಟು ದೊಡ್ಡ ಜ್ಞಾನವನ್ನು ಶಂಕರರು ಕೊಟ್ಟಿದ್ದಾರೆ. ಹಾಗಾಗಿ ಜಿಜ್ಞಾಸುಗಳಾಗಿರ್ತಕ್ಕಂಥವರು ಅವರ ಅನುಗ್ರಹವನ್ನು ಮಾಡಿದ್ದಾರೆ. ಹಾಗೂ ಸಂಪತ್ತು, ಐಶ್ವರ್ಯವು ಬೇಕಾಗಿರತಕ್ಕಂತಹ ಅವರಿಗೆ ಅದನ್ನು ಸಹ ಕರುಣಿಸಿದ್ದಾರೆ. ಅದಕ್ಕೆ ಪ್ರಸಿದ್ಧವಾದಂತಹ ಉದಾಹರಣೆ ಅಂತಂದರೆ ಕನಕಧಾರಾ ಸ್ತೋತ್ರದ ಒಂದು ಘಟ್ಟ, ಅದೆಲ್ಲರಿಗೂ ಗೊತ್ತಿರುವಂತಹ ವಿಷಯವೇ ಅದು. ಹಾಗಾಗಿ ಆ ಒಂದು ಸಂದರ್ಭದಲ್ಲಿ ಕಷ್ಟದಲ್ಲಿರುವವರಿಗೆ, ಸಂಪತ್ತು ಬೇಕಾದವರಿಗೆ ಸಂಪತ್ತನ್ನು ಕರುಣಿಸಿದ್ದಾರೆ. ಹಾಗೂ ಬಾಲ್ಯದಲ್ಲಿ ಶಂಕರರ ಪವಾಡಗಳನ್ನು, ಶಂಕರರ ಮಹಿಮೆಯನ್ನು ತಿಳಿದಿರತಕ್ಕಂತಹ ಕೇರಳ ಕೇರಳದ ರಾಜ ಶಂಕರರಿಗೆ ಅನೇಕ ವಿಧವಂತಹ ಕಾಣಿಕೆಗಳನ್ನು, ರತ್ನಗಳನ್ನು, ಅದನ್ನೆಲ್ಲವುದನ್ನು ಕಳಿಸಿದಾಗ ಶಂಕರರು ಹೇಳ್ತಾರೆ, ನಾವು ಬ್ರಹ್ಮಚಾರಿಗಳಾಗಿದ್ದೇವೆ, ನಮ್ಮ ಬ್ರಹ್ಮಚಾರಿ ಕರ್ತವ್ಯ ಏನು, ಬ್ರಹ್ಮಚಾರಿ ಒಂದು ಧರ್ಮ ಏನು ಅಂತಂದರೆ ಗುರುಕುಲದಲ್ಲಿದ್ದು ಅಧ್ಯಯನ ಮಾಡ್ತಾ ಭಿಕ್ಷಾನ್ನವನ್ನು ಸಂಪಾದನೆ ಮಾಡಿಕೊಂಡು ಅದನ್ನು ಸ್ವೀಕರಿಸಿ ಅದರಿಂದ ಅಧ್ಯಯನಾದಿಗಳನ್ನು ಮಾಡುವುದು ಮಾತ್ರವೇ ನಮ್ಮ ಕರ್ತವ್ಯ. ಇಂತಹ ಐಶ್ವರ್ಯಾದಿಗಳನ್ನು, ಬಂಗಾರ, ರತ್ನಗಳು ಇದನ್ನೆಲ್ಲ ನಮ್ಮ ನಮ್ಮ ಹತ್ರ ಇಟ್ಕೊಳ್ಳುವುದು ನಮ್ಮ ಧರ್ಮ ಅಲ್ಲ, ನಮ್ಮ ಆಶ್ರಮ ಧರ್ಮಕ್ಕೆ ವಿರುದ್ಧ. ಆದ್ದರಿಂದ ಇದನ್ನು ನಾವು ಸ್ವೀಕರಿಸುವುದಿಲ್ಲ ಅಂತ ಹೇಳಿ ಏನು ಮಾಡಿದ್ದಾರೆ ಅಂತಂದರೆ, ಇದು ನಮಗೆ ಬೇಡ, ಮತ್ತು ಯಾರು ಕಷ್ಟದಲ್ಲಿದ್ದಾರೋ ಅಂಥವರಿಗೆ ಇದನ್ನು ಕೊಡಿ ಎಂಬುದಾಗಿ ಅಪ್ಪಣೆ ಮಾಡ್ತಾರೆ ಶಂಕರರು.
ಹೀಗೆ ಯಾರಿಗೆ ಸಂಪತ್ತು ಬೇಕಾಗಿದೆಯೋ ಅಂಥವರಿಗೆ ಸಂಪತ್ತನ್ನು ನೀಡಿ ಅನುಗ್ರಹ ಮಾಡಿದ್ದಾರೆ. ಮತ್ತು ಇನ್ನು ಜ್ಞಾನಿಗಳು, ಏನೂ ಬಯಸದೇ ಇರತಕ್ಕಂತಹ ಜ್ಞಾನಿಗಳು, ಅಂಥವ್ರಿಗೂ ಸಹ ವಿಶೇಷವಾಗಿ ಅನುಗ್ರಹ ಮಾಡಿದ್ದಾರೆ. ಅದಕ್ಕೆ ಅದಕ್ಕೆ ನಾವು ಒಂದು ಉದಾಹರಣೆ ಹೇಳಬೇಕು ಅಂತಂದರೆ, ಹಸ್ತಾಮಲಕಾಚಾರ್ಯರು ಅವರು ಜನ್ಮತಃನೇ ಜ್ಞಾನಿಗಳಾಗಿದ್ದರು. ಅವರಿಗೆ ಶಂಕರಾಚಾರ್ಯರು ಸನ್ಯಾಸ ದೀಕ್ಷೆಯನ್ನು ಕೊಟ್ಟು ತಮ್ಮ ಶಿಷ್ಯರನ್ನಾಗಿ ಕೊಟ್ಟಿದ್ದ ಮಾಡಿಕೊಂಡಿದ್ದಾರೆ, ತಮ್ಮ ಶಿಷ್ಯರ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ. ಹೀಗೆ ಅನೇಕ ವಿಧವಾದಂತಹ ಅನುಗ್ರಹಗಳನ್ನು ಶಂಕರರು ಮಾಡಿದ್ದಾರೆ. ಹಾಗಾಗಿ ಈಗ ನಾವು ಮಾಡುವಂತಹ ಈ ಮಂತ್ರದ ಜಪ, ಶಂಕರರ ಒಂದು ವಿಶೇಷವಾದಂತಹ ಪೂಜನ, ಈ ಶಂಕರ ಜಯಂತಿ ಮಹೋತ್ಸವ ಇತ್ಯಾದಿಗಳಿಂದ ವಿಶೇಷವಾಗಿ ನಮಗೆ ಶಂಕರರ ಅನುಗ್ರಹವು ಪ್ರಾಪ್ತವಾಗಿ ತದ್ವಾರ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ ಅನ್ನುವಂತಹ ವಿಷಯದಲ್ಲಿ ಯಾವ ರೀತಿಯಂತಹ ಸಂದೇಹವೂ ಇಲ್ಲ. ಅಂತಹ ಒಂದು ವಿಶೇಷವಾದ ಜಪಾನುಷ್ಠಾನವನ್ನು ಮಾಡಿರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ವಿಶೇಷವಾಗಿ ಇಂತಹ ಒಂದು ಕಾರ್ಯವನ್ನು ಈ ಶಂಕರ ಜಯಂತಿ ಸಂದರ್ಭಕ್ಕೆ ಮಾಡಿ ಮುಗಿಸಿರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಮತ್ತು ಮುಂದೆಯೂ ಸಹ ಈ ಒಂದು ಮಂತ್ರದ ನಿತ್ಯಾನುಷ್ಠಾನವೂ ಅದು ನಿರಂತರವೂ ನಡೀತಾ ಇರಲಿ. ಈಗ ವಿಶೇಷಾನುಷ್ಠಾನ ಈಗಾಯಿತು, ಆದರೆ ನಿತ್ಯಾನುಷ್ಠಾನ ಅನ್ನೋದೊಂದು ಇರುತ್ತೆ, ಅದನ್ನು ಮಾಡ್ತಾನೇ ಇರಬೇಕು, ಅದನ್ನು ಬಿಡಬಾರದು. ನಿತ್ಯಾನುಷ್ಠಾನದಲ್ಲಿ ಈ ಮಂತ್ರದ ಒಂದು ಜಪವನ್ನು ನೂರೆಂಟು ಅಥವಾ ಮುನ್ನೂರ ಎಂಟು ಅನ್ನುವಂಥ ಒಂದು ಸಂಖ್ಯೆಯನ್ನು ಇಟ್ಟುಕೊಂಡು, ಅದನ್ನು ಕನಿಷ್ಠ ಪಕ್ಷದ ಒಂದು ಸಂಖ್ಯೆಯನ್ನು ಇಟ್ಕೊಂಡು ಅದನ್ನು ಮಾಡುವುದು ಅನ್ನೋದು ನಮ್ಮ ಕರ್ತವ್ಯ. ಅದು ನಿತ್ಯದ ಅನುಷ್ಠಾನವಾಗಿದೆ. ಆದರೆ ವಿಶೇಷವಾಗಿ ಈ ಸಮಯಕ್ಕೆ ಈ ಅನುಷ್ಠಾನವು ಮುಗಿದು ಮತ್ತೆ ಪುನಃ ಮುಂದೆ ಇನ್ನೊಂದು ವಿಶೇಷವಾದಂತಹ ಅನುಷ್ಠಾನವನ್ನು ಮಾಡಬೇಕು ಅನ್ನುವಂತಹ ಒಂದು ಸಂಕಲ್ಪವನ್ನು ಇಲ್ಲಿಯ ಕೋಲಾರಿನ ನಮ್ಮ ಶಿಷ್ಯರು ಇಲ್ಲಿ ಶೃಂಗೇರಿಗೆ ಆಗಮಿಸಿ ನಮಗೆ ನಮ್ಮಲ್ಲಿ ಪ್ರಾರ್ಥಿಸಿದ್ದಾರೆ. ಅದರಂತೆ ನಾವು ಮುಂದಿನ ಅನುಷ್ಠಾನ ಏನು ಮಾಡಬೇಕು ಅಂತ ನಮ್ಮಲ್ಲಿ ಪ್ರಾರ್ಥನೆ ಮಾಡಿದಾಗ ನಾವು ಸಂಕಲ್ಪ ಮಾಡಿ ನಾವು ನಾವು ಪ್ರೇರಣೆಯನ್ನು ಹೊಂದಿ ಅದನ್ನು ನಾವು ಹೇಳಿದ್ದೇವೆ. ಮುಂದೆ ವಿಶೇಷವಾಗಿ ಆ ಜಗನ್ಮಾತೆಯ ಒಂದು ವಿಶೇಷವಾದಂತಹ ಅತ್ಯಂತ ಪವಿತ್ರವಾದಂತಹ ಒಂದು ನಾಮವಾಗಿರ್ತಕ್ಕಂತಹ ನಾಮಮಂತ್ರವಾಗಿರ್ತಕ್ಕಂತಹ ಶ್ರೀಮಾತ್ರೇ ನಮಃ ಅನ್ನುವಂತಹ ಒಂದು ಈ ನಾಮದ ಅನುಷ್ಠಾನವು ಮುಂದೆ ವಿಶೇಷವಾಗಿ ನಡೆಯಲಿ ಅನ್ನುವುದನ್ನು ನಾವು ಆದೇಶ ಮಾಡಿದ್ದೇವೆ. ಅದರಂತೆ ಇವತ್ತಿಗೂ ಇವತ್ತೂ ಸಹ ಎಲ್ಲ ಜನರಿಗೂ ಈ ಒಂದು ವಿಷಯವನ್ನು ತಿಳಿಸ ತಿಳಿಸ್ತಾ ಇದ್ದೇವೆ. ನಮಃಶಂಕರಾಯ ಅನ್ನುವಂತಹ ಮಂತ್ರವು ಅತ್ಯಲ್ಪ ಕಾಲದಲ್ಲಿ ಇಷ್ಟು ಅಧಿಕ ಸಂಖ್ಯೆಯಲ್ಲಾಯಿತು. ಈ ಒಂದು ಇದಕ್ಕಿಂತ ಮೊದಲು ಪ್ರಾರಂಭ ಮಾಡಿ ಶಂಕರ ಜಯಂತಿಗೆ ಇದರ ಅನುಷ್ಠಾನವನ್ನು ಮುಗಿಸಿದ್ದೀರಿ. ಈಗ ಈ ಶ್ರೀಮಾತ್ರೇ ನಮಃ ಅನ್ನುವಂತಹ ಮಂತ್ರದ ಅನುಷ್ಠಾನವನ್ನು ಎಲ್ಲರೂ ಸಹ ಪ್ರಾರಂಭ ಮಾಡಿ ಇದನ್ನು ವಿಶೇಷವಾಗಿ ಮಾಡಿ ಮುಂದೆ ಬರುವಂತಹ ಶಂಕರ ಮಠದ ಮಠದಲ್ಲಿ ಅಮ್ಮನವರ ಪ್ರತಿಷ್ಠಾ ವರ್ಧಂತಿ ಉತ್ಸವ ಮತ್ತು ಮುಂದೆ ತದನಂತರ ಬರುವಂತಹ ಶರನ್ನವರಾತ್ರಿ ಮಹೋತ್ಸವ, ಈ ಒಂದು ಸಂದರ್ಭಗಳನ್ನು ನಿಮಿತ್ತವಾಗಿಟ್ಟುಕೊಂಡು ಈ ಮಂತ್ರದ ಅನುಷ್ಠಾನವೂ ಸಹ ವಿಶೇಷವಾಗಿ ನಡೆಯಲಿ. ಇದು ಈ ಒಂದು ಮನ್ ನಾಮದ ಜಪವನ್ನು ಮಾಡುವಾಗ ಈ ಅಕ್ಷರ ಕೋಟಿ ಸಂಖ್ಯೆಯನ್ನು ಇಲ್ಲಿ ಎಲ್ಲರೂ ಸಹ ಮನಸ್ಸಿನಲ್ಲಿಟ್ಟುಕೊಂಡು ಅದರಂತೆ ಜಪವನ್ನು ಮಾಡಿದರೆ ತುಂಬ ಒಳ್ಳೆಯದು. ಅಂದರೆ ಅಲ್ಲಿಗೆ ನಮಗೆ ಐದು ಅಕ್ಷರಗಳು ಇವೆ. ಈ ಐದು ಕೋಟಿ ಸಂಖ್ಯೆಯಲ್ಲಿ ಈ ಮಂತ್ರದ ಒಂದು ಜಪವನ್ನು ಮಾಡಬೇಕು ಅನ್ನುವಂಥ ಒಂದು ವಿಶೇಷವಾದ ಸಂಕಲ್ಪವನ್ನು ಮಾಡಿ ಎಲ್ಲರೂ ಸಹ ಇದನ್ನು ಮಾಡಿ ಮುಂದುವರಿಸಬೇಕು ಅನ್ನುವಂಥ ಒಂದು ವಿಷಯವನ್ನು ಸಹ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಸಹ ನಾರಾಯಣ ಸ್ಮರಣಪೂರ್ವಕವಾಗಿ ನಮ್ಮ ಆಶೀರ್ವಾದಗಳನ್ನು ತಿಳಿಸ್ತಾ ಇದ್ದೇವೆ.
ಶಾರದಾ ಚಂದ್ರಮೌಳೀಶ್ವರರ ಹಾಗೂ ನಮ್ಮ ಗುರುಗಳ ಪರಿಪೂರ್ಣವಾದಂತಹ ಅನುಗ್ರಹ ನಿಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ. ತದ್ವಾರ ಎಲ್ಲರಿಗೂ ಸಹ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗಲಿ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲ ಭಕ್ತ ಮಹಾಜನರಿಗೂ, ಎಲ್ಲ ಆಸ್ತಿಕ ಮಹಾಜನರಿಗೂ, ಎಲ್ಲರಿಗೂ ಸಹ ನಾವು ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ, ಮುಂದೆಯೂ ಸಹ ನಡೆಯುವಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ ವಹಿಸುವ ವಹಿಸಲಿರುವ ಎಲ್ಲ ಸಜ್ಜನರಿಗೂ ಸಹ ಆಶೀರ್ವಾದಗಳನ್ನು ತಿಳಿಸಿ ಈ ಮಾತುಗಳನ್ನು ಇಲ್ಲಿ ಮುಕ್ತಾಯ ಮಾಡ್ತೇವೆ.